ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಲೋಪ, ಬಿಎಸ್ಡಬ್ಲ್ಯೂಎಂಎಲ್ನಿಂದ ತನಿಖಾಧಿಕಾರಿ ನೇಮಕ. ಐದು ವಾರ್ಡ್ ಹಾಗೆ ಬೊಮ್ಮನಹಳ್ಳಿ ವಿಭಾಗದಲ್ಲಿ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಲೋಪಗಳ ಕುರಿತು ತನಿಖೆಯನ್ನ ನಡೆಸಲು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತ ಕಾರ್ಯನಿರ್ವಾಹಕಾಧಿಕಾರಿ ಆದೇಶವನ್ನ ಹೊರಡಿಸಿದ್ದಾರೆ. ವಾರ್ಡ್ಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಲೋಪಗಳಾಗಿದ್ದು ಸಮಗ್ರ ತನಿಖೆಯನ್ನ ನಡೆಸಬೇಕು ಅಂತ ಮನವಿಗಳು ಸಲ್ಲಿಕೆಯಾಗಿದೆ. ಈ ಮನವಿಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಸಮಗ್ರ ತನಿಖೆಯನ್ನ ಕೈಗೊಳ್ಳಬೇಕು ಅಂತ ಸೂಚಿಸಲಾಗಿದೆ. ಬಿಎಸ್ಡಬ್ಲ್ಯೂಎಂಎಲ್ನ ಮುಖ್ಯ ಕಾರ್ಯಾಚರಣೆಯ ಅಧಿಕಾರಿ ರಮಾಮಣಿಯವರನ್ನ ತನಿಖಾಧಿಕಾರಿಯಾಗಿ ನೇಮಿಸಲಾಗಿದೆ. ಏಳು ದಿನಗಳಲ್ಲಿ ವರದಿಯನ್ನ ಸಲ್ಲಿಸುವಂತೆ ಸಿಇಒ ಹರೀಶ್ ಕುಮಾರ್ ಫೆಬ್ರವರಿ ಹತ್ತರಂದು ಆದೇಶವನ್ನ ಹೊರಡಿಸಿದ್ದಾರೆ. ಬಿಬಿಎಂಪಿಯ ಮಾಜಿ ಆಡಳಿತ ಪಕ್ಷದ ನಾಯಕ ಎನ್ಆರ್ ರಮೇಶ್ ಅವರು ಫೆಬ್ರವರಿ ಹತ್ತರಂದು ಸಲ್ಲಿಸಿರುವಂತಹ ನಾಲ್ಕು ಮನವಿಗಳನ್ನ ಪರಿಶೀಲನೆ ಮಾಡಿ ತನಿಖೆಗೆ ಸೂಚಿಸಲಾಗಿದೆ. ಹಾಗಾದ್ರೆ ಮನವಿಗಳಲ್ಲಿ ಏನಿದೆ? ಕೆಆರ್ ಮಾರುಕಟ್ಟೆ ವಾರ್ಡ್ನಲ್ಲಿ ಘನತ್ಯಾಜ್ಯ ವಿಲೇವಾರಿ, ಸಂಗ್ರಹ ಹಾಗೆ ಸಾಗಾಣಿಕೆಗೆ ಲವಕುಶ ಟ್ರಾನ್ಸ್ಪೋರ್ಟ್ ಸಂಸ್ಥೆಗೆ ಕಾರ್ಯಾದೇಶ ನೀಡಲಾಗಿದೆ. ಈ ಗುತ್ತಿಗೆದಾರರು ಮೂಲ ಉದ್ದೇಶದಂತೆ ಒಣಕಸ, ಹಸಿಕಸ ವಿಂಗಡಣೆ ಮಾಡದೆ ತ್ಯಾಜ್ಯ ವಿಲೇವಾರಿ ಕೆಲಸವನ್ನ ಸಮರ್ಪಕವಾಗಿ ನಿರ್ವಹಿಸಿಲ್ಲ. ವಾಹನಗಳಿಗೆ ಆರ್ಎಫ್ಐಡಿ ಹಾಗೆ ಜಿಪಿಎಸ್ ಯಂತ್ರವನ್ನ ಅಳವಡಿಸಿಲ್ಲ ಅಂತ ಸಾರ್ವಜನಿಕರು ವಾಟ್ಸ್ಆಪ್ ಗ್ರೂಪ್ನಿಂದ ದೂರನ್ನ ತಂದಿದ್ದು, ಕಾನೂನು ರೀತಿಯಲ್ಲಿ ನೋಟಿಸ್ ನೀಡಿ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಹದಿನಾರರಿಂದ ಕಾರ್ಯಾದೇಶವನ್ನ ರದ್ದು ಮಾಡಲಾಗಿದೆ. ಇದನ್ನ ಮರೆಮಾಚಿ ಗಿರಿನಗರ, ವಿದ್ಯಾಪೀಠ ವಾರ್ಡ್ಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಯ ಕಾರ್ಯವನ್ನ ವಹಿಸಲಾಗಿದೆ. ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ತ್ಯಾಜ್ಯ ವಿಲೇವಾರಿ, ಸಂಗ್ರಹ ಹಾಗೆ ಸಾಗಾಣಿಕೆಯನ್ನ ವಿಷನ್ ಮ್ಯಾನ್ ಪವರ್ ಸಂಸ್ಥೆಗೆ ನೀಡಲಾಗಿದ್ದು, ಮಾನವ ಸಂಪನ್ಮೂಲ, ವಾಹನ ಸಲಕರಣೆಗಳನ್ನ ಅವರು ಸರಬರಾಜು ಮಾಡಿಲ್ಲ. ಇವರ ಕಾರ್ಯಾದೇಶವನ್ನ ಎರಡು ಸಾವಿರದ ಹದಿನಾಲ್ಕರ ನವೆಂಬರ್ ಮೂರರಂದು ರದ್ದು ಮಾಡಲಾಗಿದ್ದು, ಇದೇ ವಿಷನ್ ಸಂಸ್ಥೆಗೆ ನೂರ ಎಂಬತ್ಮೂರು ವಾರ್ಡ್ಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಯ ಗುತ್ತಿಗೆಯ ಕಾರ್ಯಾದೇಶವನ್ನ ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ತಾರರಂದು ನೀಡಲಾಗಿದೆ. ಹೀಗೆ ಹತ್ತಾರು ಮನವಿಗಳನ್ನ ಉಲ್ಲೇಖಿಸಿ ತನಿಖೆಯನ್ನ ನಡೆಸಬೇಕು ಅಂತ ಹರೀಶ್ ಕುಮಾರ್ ಅವರು ಆದೇಶವನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.